ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜೈರಾಮ್. ಇವತ್ತಿನ ಸಂಚಿಕೆಯಲ್ಲಿ ಈ ದಿನದ ವಿಶೇಷತೆ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡೋಣ. ಹಾಗೆ ನೀವು ಕಳುಹಿಸಿರುವಂತಹ ಸಂದೇಶಗಳತ್ತ ಸಹ ಗಮನ ಹರಿಸಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ srikanta shastri ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮ ಪುನರ್ಜನ್ಮನಾಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಧಾಯ ಶ್ರಿತೌ ವಾಚನ್ನ ಸದದಾತ್ವನೇಕಕಿರಣಃ ತ್ರೈಲೋಕ್ಯ ದೀಪೋ ರವಿಃ. ವೀಕ್ಷಕರೆಲ್ಲರಿಗೂ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಈ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ಶೋಭಕೃನ್ನಾಮ ಸಂವತ್ಸರ, ಉತ್ತರಾಯಣ, ಹೇಮಂತ ಋತು, ಪುಷ್ಯಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಗುರುವಾರವಾಗಿರ್ತಕ್ಕಂಥದ್ದು, ತ್ರಯೋದಶಿ ತಿಥಿ, ಉತ್ತರಾಷಾಢ ನಕ್ಷತ್ರ. ಈ ದಿವಸ ಈ ದಿವಸ ಮಾಸ ಶಿವರಾತ್ರಿ. ನಾವು ಪ್ರತಿ ಮಾಸದಲ್ಲೂ ಈ ಚತುರ್ದಶಿ ಪ್ರವೇಶವಾದರೆ ಸಂಧ್ಯಾ ವೇಳೆಯಲ್ಲಿ, ಸಾಯಂಕಾಲ ರಾತ್ರಿ ವೇಳೆಯಲ್ಲಿ ಅದು ಆ ದಿವಸ ಆಗ ಶಿವರಾತ್ರಿ ಅಂದರೆ ಶಿವನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು. ಮಹಾಶಿವರಾತ್ರಿ ಒಂದಿದೆಯಲ್ಲ, ಮುಂದಿನ ಬರ್ತಕ್ಕಂಥ ಒಂದು ಮಾಸದಲ್ಲಿ ನಾವು ಕಾಣ್ತೀವಿ ಅದನ್ನು. ಈಗ ಅದು ಪ್ರತಿ ಮಾಸವೂ ಆಚರಿಸ್ತಕ್ಕಂಥ ಮಾಸ ಶಿವರಾತ್ರಿಯ ದಿವಸ. ಈ ದಿವಸವೂ ನೀವು ಯಾಮ ಪೂಜೆಯನ್ನು ಮಾಡಿ ಜಾಗೃತರಾಗಿದ್ದು ಜಾಗರಣೆ ಮಾಡಿ. ಶಿವನಿಗೆ ಯಾಮ ಪೂಜೆ ತುಂಬ ಇಷ್ಟ. ಒಂದೊಂದು ಯಾಮದಲ್ಲಿ ಒಂದೊಂದು ವೇದದ ಫಲ ಅಂತ, ನಾಲ್ಕು ಯಾಮಗಳಿಗೆ ನಾಲ್ಕು ವೇದದ ಫಲ ಅಂತ ವಿದ್ವಾಂಸರ ಅಭಿಪ್ರಾಯ. ಈ ಕಾರಣದಿಂದಾಗಿ ಶಿವನಿಗೆ ಜಾಗೃತರಾಗಿರಬೇಕು ಅಂತ, ಕಾಯವಾಚ ಮನಸ ಜಾಗೃತಿ ಅಂತ ಒಂದು. ಮತ್ತು ಇಂದ್ರಿಯಗಳು ಬೇರೆ ಬೇರೆ ಆಸಕ್ತಿ ಇರೋದಕ್ಕಿಂತ ಶಿವನಲ್ಲಿ ಜಾಗೃತವಾಗಿರಬೇಕು ಅಂತಕ್ಕಂಥದ್ದು ಮತ್ತೊಂದು. ಹೀಗೆ ಇದೊಂದು ವಿಶಿಷ್ಟವಾದ ಶಿವನ ಸ್ಮರಣೆಯಿಂದ ನಮಗೆ ಒಂದು ಮನಸ್ಸಿಗೆ ಸಮಾಧಾನ ಸಿಗುತ್ತೆ, ಮತ್ತೊಂದು ವಿರೋಧಗಳೆಲ್ಲ ದೂರ ಆಗುತ್ತೆ. ನಾವು ಶತ್ರುಗಳನ್ನು ಈ ದಿನ ಬೆಳಗಾದರೆ ಒಂದಲ್ಲ ಒಂದು ಬಗೆಯಲ್ಲಿ ಯಾವುದೋ ಒಂದು ತೊಡಕೇ ಒಂದು ಶತ್ರುವಾಗಿ ಕಾಡ್ತಾ ಇರುತ್ತೆ. ನಮ್ಮ ಕಚೇರಿಗಳಲ್ಲಿ ಕೆಲಸಗಳೇ ಒಂದು ರೀತಿಯ ಶತ್ರುಗಳು, ಏನೋ ಒಂದು ಮಾನಸಿಕ ಹಿಂಸೆಯಾಗಿ ಕಾಡ್ತಾ ಇರುತ್ತೆ ಕೆಲವರಿಗೆ. ಇನ್ನು ಕೆಲವರಿಗೆ ಇರ್ತಕ್ಕಂಥ ಸಹೋದ್ಯೋಗಿಗಳು ಮತ್ತೊಬ್ಬರು ಇವರೇ ಶತ್ರುಗಳಾಗಿ ಕಾಡ್ತಾ ಇರ್ತಾರೆ. ಇನ್ನು ಕೆಲವರಿಗೆ ಬಂಧು ಮಿತ್ರರಲ್ಲೇ ಶತ್ರುಗಳಾಗಿರ್ತಾರೆ. ಇನ್ನು ಕೆಲವರು ಮನೆ ವಾತಾವರಣವೇ ಅಷ್ಟು ಹಾಗಿರ್ತದೆ. ಹೀಗೆ ಒಂದಲ್ಲ ಒಂದು ಕಿರಿಕಿರಿ ಇರ್ತದಲ್ಲ, ಈ ಕಿರಿಕಿರಿ ಬಿಡಿಸ್ಕೊಳ್ಳೋಕ್ಕೆ ಏನು ಮಾಡೋದು? ಪರಶಿವನ ಆರಾಧನೆಯನ್ನು ಮಾಡೋದು. ಆ ರುದ್ರ ಮಂತ್ರ ಇದೆಯಲ್ಲ, ಅದು ಒಂದೊಂದು ಮಂತ್ರವೂ ಒಂದೊಂದು ಸಮಸ್ಯೆಗೆ ನಂಟು, ಅದೊಂದು ಏನು ಬಾಣವಾಗಿದೆ. ಅಲ್ಲಿ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ, ಎಲ್ಲ ಬಗೆಯ ತೊಡಕುಗಳನ್ನು ಬಿಡಿಸ್ಕೊಳ್ಳಿಕ್ಕೆ ಒಂದೊಂದು ಹೆಸರನ್ನು ಹೇಳಿದ್ದಾರೆ.
ಹೀಗಾಗಿ ನಿಮಗೆ ಏನು ಕಿರಿಕಿರಿ ಇದ್ದರೂ ಆ ಕಿರಿಕಿರಿ ನಿವಾರಣೆ ಆಗಿಬಿಡುತ್ತೆ ಆ ಮಂತ್ರಗಳನ್ನು ಕೇಳ್ತಾ ಇದ್ದರೆ. ಹೀಗಾಗಿ ನೀವು ಆ ಪರಶಿವನ ಆರಾಧನೆಯನ್ನು ದಿವಸ ಮಾಡ್ಕೊಳ್ಳಿ. ಆ ಶಿವ ನಿಮಗೆ ಯಾವುದೇ ತೊಂದರೆ ಇದ್ದರೂ ಅದನ್ನು ಬಿಡಿಸಿ ಸಮಾಧಾನ ತಂದು ಕೊಡ್ತಾನೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಟ್ರಿ. ಈಗ ಸಂದೇಶಗಳನ್ನ ನೋಡೋಣ. ಮೊದಲಿಗೆ ಹೇಮಲತಾ ಅವರು ಬೆಂಗಳೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತು ನಾಲ್ಕು ಎರಡು ಸಾವಿರದ ಎರಡು, ಸಮಯ ಆರು ಗಂಟೆ ಹತ್ತು ನಿಮಿಷ ಸಂಜೆ. ಅವರ ಪ್ರಶ್ನೆ ಆರೋಗ್ಯ, ಶಿಕ್ಷಣ ಮತ್ತು ಕೆಲಸದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಹೇಮಲತಾ ಅವರ ಪ್ರಶ್ನೆ ಆರೋಗ್ಯ, ಶಿಕ್ಷಣ, ವೃತ್ತಿ, ಮೂರು ಪ್ರಶ್ನೆ ಕಳಿಸಿದ್ದಾರೆ. ನೋಡೋಣ, ಜಾತಕವನ್ನು ಪರಿಶೀಲಿಸೋಣ. ಆರೋಗ್ಯ ನೋಡೋಣ. ನೋಡಿ, ಇದು ತುಲಾ ಲಗ್ನವಾಗಿದೆ. ಲಗ್ನಾಧಿಪತಿ ಶುಕ್ರ ನಿಮಗೆ ಸಪ್ತಮ ಸ್ಥಾನದಲ್ಲಿ ಕುಜನ ಮನೆಯಲ್ಲಿದ್ದಾನೆ. ಈಗ ಪ್ರಸ್ತುತ ಬುಧ ದಶೆಯಲ್ಲಿ ತಮಗೆ ನಡೀತಾ ಇರತಕ್ಕಂಥದ್ದು ರವಿಭುಕ್ತಿ ನಡೀತಾ ಇದೆ. ತುಂಬ ಒಳ್ಳೆಯದು. ಚಂದ್ರ ನಿಮ್ಮ ಜಾತಕದಲ್ಲಿ ಶುಕ್ಲ ಪಕ್ಷ ಅಷ್ಟಮಿ ಅಂತಂದರೆ ಅವನಿಗೂ ಬಲ ಚೆನ್ನಾಗಿದೆ, ಸ್ವಕ್ಷೇತ್ರದಲ್ಲಿದ್ದಾನೆ, ಹೀಗಾಗಿ ಬಹಳ ಚೆನ್ನಾಗಿದೆ. ಆತಂಕ ಬೇಡ, ಆರೋಗ್ಯದ ಕಡೆ ಗಮನ ಅಂದರೆ ಅಷ್ಟು ತಲೆ ಕೆಡಿಸ್ಕೊಳ್ಬೇಕಾದ ಅವಶ್ಯಕತೆ ಖಂಡಿತ ಇಲ್ಲ. ಎರಡನೇದು ವಿದ್ಯಾಭ್ಯಾಸ ಅಂತಂದರೆ ತುಂಬ ಚೆನ್ನಾಗಿದೆ. ರವಿಯು ಬಲಿಷ್ಠನಾಗಿದ್ದಾನೆ, ಬುಧಾದಿತ್ಯ ಯೋಗ ಚೆನ್ನಾಗಿದೆ, ಚಂದ್ರ ಚೆನ್ನಾಗಿರೋದ್ರಿಂದ ಚಂದ್ರನಿಗೂ ನೋಡಿ ನೀವು ನರ್ಸಿಂಗು, ನರ್ಸರಿ ಈ ಥರ ಟ್ರೈ ಮಾಡಬಹುದು, ಅಥವಾ ಫುಡ್ ಫುಡ್ ರಿಲೇಟೆಡ್ ನಾವು ಯಾವುದನ್ನ ಹೋಟೆಲ್ ಮ್ಯಾನೇಜ್ಮೆಂಟ್ ಅಂತೀವೋ ಅದನ್ನು ಟ್ರೈ ಮಾಡಬಹುದು. ಅಗ್ರಿಕಲ್ಚರ್ ಇಂಜಿನಿಯರಿಂಗ್ ತುಂಬ ಚೆನ್ನಾಗಿರ್ತದೆ. ಈ ರೀತಿ ಪ್ರಯತ್ನ ಮಾಡಿ, ತುಂಬ ಚೆನ್ನಾಗಿದೆ. ನೀವು ಒಳ್ಳೆಯ ವಿಶಿಷ್ಟ ಸಾಧಕರಾಗಲಿಕ್ಕೆ ಅವಕಾಶ ಖಂಡಿತ ಇದೆ. ಚಂದ್ರನ ಬಲ ಇದೆಯಲ್ಲ, ಅದು ತುಂಬ ತುಂಬ ಸಹಾಯವಾಗುತ್ತೆ. ಚಂದ್ರನಿಂದ ಹಿಂದೆ ಗುರುವಿದ್ದರೆ ಅದನ್ನು ಅನಪಾಯೋಗ ಅಂತ ಕರೀತಾರೆ. ಅದು ಕೂಡ ಖ್ಯಾತಿಯನ್ನು, ವಿಖ್ಯಾತಿಯನ್ನು ತಂದುಕೊಡ್ತಕ್ಕಂಥದ್ದು. ಹೀಗಾಗಿ ಎಲ್ಲವೂ ಚೆನ್ನಾಗಿದೆ. ನೀವು ಪ್ರಯತ್ನ ಮಾಡಬೇಕಷ್ಟೆ, ಕೆಲಸ ಒಳ್ಳೆ ಸಿಗುತ್ತೆ, ಒಳ್ಳೆಯ ಅಭ್ಯಾಸ ಮಾಡಬೇಕು, ಮಾಡಿ, ಆ ಲಕ್ಷಣ ಇದೆ. ಒಳ್ಳೆಯದಾಗಲಿ ತಮಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.